ನಾತ್ಯ ಪೋತ್ಯದ ಗೌಡ ಜಾಬಗೊಂಡ ಮಡದಿ ಕನ್ನವ್ವ ಮದುವೆ ಆಗಿ 12 ವರ್ಷ ಆಗಿತ್ತು, ಮಕ್ಕಳಿದ್ದಿದ್ದಿಲ್ಲ.
ಹೌದು.
ಒಂದ್ ದಿವಸ ಆ ನಸ್ಕಿನ ಜಾವದೊಳಗೆ ಎದ್ದು ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ನದಿಗೆ ನೀರಿಗೆ ಹೋಗ್ಯಾಳ, ಭೀಮಾ ನದಿಗೆ.
ಹೌದು.
ಆಕೆ ನೀರು ತುಂಬಿಕೊಂಡು ಬರ್ತೀಳು.
ಹೌದು.
ಆ ಓಣ್ಯಾಗ 4 ಮಂದಿ ಹೆಣ್ಮಕ್ಳು ಅವರು ನೀರಿಗೆ ಹೋಗ್ಯಾರು. ಈಕೆ ಕೊಡ ತುಂಬಿಕೊಂಡು ನದಿ ಡಿಬ್ಬಿಯರಿ ಬರೋದು ನೋಡಿದ್ರು.
ಹೌದು. ಹಣಗಳ ಜರ ಸ್ವಲ್ಪ ಗಪ್ಪ.
ಅವಾಗ ಈ ಕೊಡ ತಗೊಂಡು ಬರೋದು ನೋಡಿದ್ರು.
ಹೌದು.
ಈ ಕನ್ನವನ ನೋಡಿ ಓಣ್ಯಾನ ಹೆಣ್ಮಕ್ಳು ಮಾತಾಡ್ತಾರ.
ಏನಂತ ಮಾತಾಡ್ತೀರಿ ಸರ?
ಮುಂಜಾನೆ ಎದ್ದು ಕೂಡಲೇ ಸಣ್ಣ ಗಿಡ ನೋಡಬಾರ್ದು, ಹಾಳ ಬಾವಿ ನೋಡಬಾರ್ದು, ಹುಳುಬಾನ ಮುಖ ನೋಡಬಾರ್ದು, ಹುಟ್ಟ ಬಂಜಿ ಮುಖ ನೋಡಬಾರ್ದು ಅಂತ ಹೇಳ್ತಾರ.
ಹೌದು. ಹೌದು.
ಮುಂಜಾನೆ ಎದ್ದು ಈ ಬಂಜಿ ಮುಖ ನೋಡ್ದೇವಲ್ಲ ಅಂತ ಹೇಳಿ 4 ಮಂದಿ ಹೆಣ್ಮಕ್ಳು ತಿರಸ್ಕಾರ ಮಾಡಿ ಮಾತಾಡಿ ಹೇಳಿದಾಗ ಆ ತಾಯಿ ಕನ್ನವ್ಗ ಎಷ್ಟು ನೋವಾಯ್ತು ಅಂತ ಕೇಳಿದ್ರ, ಕೆಬ್ಬಣ ಹಾರಿ ಕಾಶಿ ಬೆನ್ನ ಮ್ಯಾಲ ಬರಿ ಕೊಟ್ಟಾಗ ಎಷ್ಟು ನೋವು ಆಗ್ತದ, ಎಷ್ಟು ತ್ರಾಸ ಆಗ್ತದ, ಎಷ್ಟು ಕೆಟ್ಟ ಅನಸ್ತದ.
ಎಷ್ಟು ನೋವು ಐತ್ರಿ ಸರ? ಹೌದು.
ಅದರ 100 ಪೆಟ್ಟ ನೋವೈತ ಕನ್ನವ್ಗ. ಕೊಡ ತುಂಬಿಕೊಂಡ ಮನೆಗೆ ಬಂದು ಗಂಡನಿದರ ಕೊಡ ಇಳಿಸತ್ತಾಳ. ಸ್ವಾಮಿ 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 ಅತ್ತಾಳ. ಗಂಡ ಕೇಳ್ತಾನ, ಯಾಕ ಕಣ್ಣು ಯಾಕ ಅಳ್ಳಕತ್ತಿ ಅಂದ. ಅವಾಗ ಹೇಳ್ತಾಳ, ಏನಿಲ್ಲ, ಊರಾಗ ಜನ ಮಾತಾಡಕತ್ತಾರ, ಗೌಡ ಗೌಡ್ತಿ ಹುಟ್ಟ ಬಂಜ್ ಅದಾವ, ಗೊಡ್ಡೆ ಅದಾವ, ಯುವಕರು ಮಾರಿ ನೋಡಬಾರ್ದಂತ ಊರಾಗ ಮಾತಾಡಕತ್ತಾರ.
ಏನಂತ?
ಆ ಜನ ಆಡೋದು ಮಾತು ಕೇಳಿ ನಾನು ಸಹಿಸೋದಾಗಲ್ಲಾಗಿದೆ, ನಾ ಏನಾರ ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಅವಾಗ ಜಾಬಗೊಂಡ ಗೌಡ ಹೇಳ್ತಾನೆ, ಹೇ ಕಣ್ಣು, ಹೇ ಕಣ್ಣು, ನಿನ್ನಂತ ಸತಿ ತೀರದ ಮ್ಯಾಲ ನನ್ನಂತ ಪತಿ ಇದ್ದರೆ ಏನು ಮಾಡೋದದ?
ಹೌದು.
ನೋಡ್ರಿ ನೋಡ್ರಿ ಹೆಂಗ್ ಮಾತಾಡ್ತಾನ. ಹಿಂಗ ಅಂದೇವೇನು ನಾವು? ನಮಗೆ ಗಿರೇಕೊಳ ಹಂಗಲ್ಲ, ಹೇ ನೀ ಸಾಯಿ ನಾ ಮತ್ತೆ ಮಾಡ್ಕೋತೀನಂತಾವು.
ಹೌದೌದು.
ಕರೆ ಹಂಗ ಅಲ್ಲಿಲ್ಲ. ಜಾಬಗೊಂಡ ಗೌಡ ತಾನ, ಕಣ್ಣು ನಿನ್ನಂತ ಸತಿ ತೀರಿದ ಮ್ಯಾಲ ನನ್ನಂತ ಪತಿ ಇದ್ದರೆ ಏನ್ ಮಾಡೋದದ? ನಾನು ನೀನು ಇಬ್ಬರು ಕೂಡ್ಕೊಂಡು ವಿಷ ಕುಡಿದ ಸಾಯನಂತ ಇಂಥ ರಾತ್ರಿ ತಯಾರಾಗಿ ಕೈಯಾಗ ಬಟ್ಲು ಹಿಡ್ಕೊಂಡು ವಿಷ ಕುಡಿಬೇಕಂತ ನಿಂತಾರ. ಇದು ಯಾರಿಗ ಅರಿವು ಉಂಟಾಯ್ತಂದ್ರ ಮುಮ್ಮೆಟ್ಟ ಗುಡ್ಡದ ಒಡೆಯ ಅಮೋಕ್ಷಿತ ಗರ್ವ ಉಂಟಾಯ್ತು. ಇದು ಎಲ್ಲಿ ನಡೆದದ? ಚಡಚಣ ತಾಲೂಕ ಗೊಳವಿ ಗೋವಿಂದಪುರದಾಗ ನಡೆದದ.
ಹೌದು.
ನನ್ನಪ್ಪ ಅಮೋಕ್ಷಿತದಾನ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಅವನಿಗೆ ಅರಿವು ಉಂಟಾಯ್ತು. ಅಮೋಕ್ಷಿತ ದೇವಲೋಕದ ಕೊರವಿಗೆ ಹೇಳ್ತಾನೆ, ಹೇ ಕೊರವಂಜಿ ಬಾಯಿಲ್ಲ ಅಂದ. ಅವಾಗ ಯಾಕ ತಂದೆ ಅಂದಳು. ಏನ ಕೇಳಬೇಡ, ಅಲ್ಲಿ ಗೊಳವಿ ಗೋವಿಂದಪುರದಾಗ ನಾತ್ಯ ಪೋತ್ಯದ ಗೌಡ್ರು ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತ ವಿಷ ಕುಡಿದು ಅವ್ರಿಗೆ ಹೋಗಿ ನೀ ಕಾಪಾಡಬೇಕಂದಾಗ ದೇವಲೋಕದ ಕೊರವಿ ಬಂದ ಗೌಡರ ಮನೆ ಮುಂದೆ ನಿಂತು ಒದರ್ತಾಳ.
ಏನಂತ?
ಯಾರರೇ ಮಕ್ಕಳ ಸಲುವಾಗಿ ಪ್ರಾಣ ಕೂಡ ಅವರಿದ್ದರು ಕೊಡಬ್ಯಾಡ್ರಿ, ನಾ ದೇವಲೋಕದ ಕೊರವಿ ಬಂದೀನಿ ಕಣಿ ಹೇಳ್ತೀನಂದಾಗ ಅವ್ರು ಎರಡು ಬಟ್ಲು ಎತ್ತಿ ಕುಡಿಬೇಕಂತಿದ್ರು.
ಹಾ.
ಈ ಕೊರವಿ ಶಬ್ದ ಕಿವಿಗೆ ಬಿದ್ದು ಕೂಡಲೇ ಕೈಯನ ಬಟ್ಲ ತೆಳಗೋಗದು, ತಲಬಾಕಲು ತೆರೆದು ಬಂದು ನೋಡ್ತಾರ, ದೇವಲೋಕದ ಕೊರವಿ ಎದುರು ನಿಂತಾಳ.
ಹೌದು.
ಅವಾಗ ಕೇಳ್ತಾರ, ತಾಯಿ ನೀ ಯಾರು, ಇಂಥ ರಾತ್ರಿ ಇಲ್ಲಿಗ್ಯಾಕೆ ಬಂದಿ ಅಂದಾಗ ಅವಾಗ ಆ ಕೊರವಂಜಿ ಹೇಳ್ತಾಳಪ್ಪ, ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತೀರಿ ಅನ್ನೋದು ಗೊತ್ತಾಯ್ತು, ಅದಕ್ಕಾಗಿ ನಾ ಬಂದೀನಿ ಅಂದಾಗ, ಯಾವ ಮಕ್ಕಳೆಲ್ಲ ತೋರ ಜನ ನಿಂದ್ಯದ ಮಾತಾಡ್ಲಕತ್ತಾರ, ಅದು ಆಡೋದು ಸಹಿಸುವುದ ಆಲರ ಬಟ್ಟಿ ನಾವು ಸಾಯ್ಲಕತ್ತೀವಿ ಅಂದಾಗ, ಅವಾಗ ಕೊರವಂಜಿ ಹೇಳ್ತಾಳಪ್ಪ, ಮಕ್ಕಳ ಸಲುವಾಗಿ ಯಾಕೆ ಪ್ರಾಣ ಕೊಡ್ಲಕತ್ತೀರಿ, ಮಕ್ಕಳು ಕೊಡಂತ ತಾತ ಅಲ್ಲಿ ಅದಾನ ಗುಡದಾಗ. ಅದಕ್ಕೆ ಅವನ ಶ್ರುತಿ ಹಿಂಗ್ ಸಾರ್ತದ, ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗ ಅರಿಕೇರಿ, ಅರಿಕೇರಿ ಅಮೋಘ ಸಿದ್ಧ ತೊಟ್ಟಿಲು ಕೊಟ್ಟು ಕಳವ್ಯಾನ ಅಂತ ಜಗದ ಶ್ರುತಿ ಅದಪ್ಪ.
ಹೆಂಗ? ಹೌದ್.
ಅಲ್ಲಿ ಹೋದ್ರೆ ನಿಮ್ಮ ಮಕ್ಕಳಾಗ್ತಾವ ಅಂತ ಹೇಳಿದಳು. ಅವಾಗ ಗಂಡ ಹೆಂಡತಿ ಕೂಡ್ಕೊಂಡು ನಸ್ಕಿನ ಜಾಮದೊಳಗೆ ಎದ್ದು ಜಾಮ ಜಳಕ ಮಾಡ್ಕೊಂಡು ನೇಮನಿಷ್ಠದಿಂದ ಕಂಚ ಕಳಸ ಪಂಚಾರ್ತಿ ಹಚ್ಕೊಂಡು ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ ಮುತ್ಯಾಗ 5 ಸುತ್ತಾಕಿ ಉಡಿವಡ್ಡಿ ನಿಂತಾರ. ಅಮೋಘಸಿದ್ಧ ಕಣ್ಣು ತೆರೆದ ಕಾರಿಕ ಭಂಡಾರ ಇಟ್ಟ ಒಂದು ಮಾತು ಹೇಳ್ತಾನೆ, ಗೌಡ್ತಿ ಈ ಕಾರಿಕ ಭಂಡಾರ ಇದು ಭಕ್ಷಣೆ ಮಾಡು, ಮೊದಲು ನಿನ್ನ ಗಂಡಸ ಮಗ ಹುಟ್ಟತದ, ಆ ಹುಟ್ಟಿದ ಮಗನ ತಂದು ನನ್ನ ಮಠಕ್ಕೆ ಬಿಡುವಂದ. ಗೌಡ್ತಿ ಕೊಡತನ ಒಂದಾಯ್ತು, ಕೊಟ್ಟ ಬಳಕ ಒಂದಾಯ್ತು. ಯಪ್ಪ ಒಂದು ಮಗನ ಕೊಟ್ಟಿ, ಆ ಮಗನ ತಂದು ನಿನ್ನ ಗುಡ್ದಾ ಬಿಟ್ಟ ಅಂದ್ರೆ ನನ್ನ ಮನೆ ದೀಪ ಹೆಂಗಂದಳು. ಅವಾಗ ಮುತ್ಯ ಅಮೋಘಸಿದ್ಧ ಹೇಳ್ತಾನೆ, ಗೌಡ್ತಿ ಒಂದು ದೀಪ ತಂದು ನಾನು ಗುಡದಾಗ ಹಚ್ಚದೆ ಅಂದ್ರೆ ನಿನ್ನ ಮನೆಗೆ 3 ದೀಪ ಹಚ್ತೀನಂದ. ಅಂದ್ರ ಒಂದು ಮಗನ ತಂದು ನನ್ನ ಮಠಕ್ಕೆ ಬಿಟ್ಟೆ ಅಂದ್ರೆ ನಿನ್ನ ಗಂಡಸ ಮಕ್ಕಳು ಮತ್ತೆ ಮನೆಗೆ 3 ಕೊಡ್ತೀನಿ ಅಂತ ಹೇಳ್ದ. ಆ ಕಾರಿಕ ಭಂಡಾರ ತಗೊಂಡು ಹೋಗಿ ಆ ಗೌಡ್ತಿ ಭಕ್ಷಣೆ ಮಾಡಿದಳು. ಮುಂದಕ್ಕೆ ಗರ್ಭ ನಿತ್ತು 9 ತಿಂಗಳ 9 ದಿನ 9 ತಾಸು 9 ನಿಮಿಷ 9 ಸೆಕೆಂಡ್ ಆದ ನಂತರ ಆ ತಾಯಿ ಶಿವರಾತ್ರಿ ಶಿವಯೋಗಕ್ಕ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಅರೇ ನಾಡದ ಅರಸ, ಗಂಗೆ ನಾಡದ ಗೌಡ, ಏಳು ಮಠದ ಒಡೆಯ ನನ್ನಪ್ಪ ಢೋಣಜ ಮತ್ತು ಭಂಡಾರ ಕೋಟಿ ಮಾಸಿದ್ದಪ್ಪ ಹುಟ್ಟಿ ಬಂದ, ಮಾಸಿದ್ದಪ್ಪ ಹುಟ್ಟಿ ಬಂದ.
ಹಾ, ಹೌದೌದೌದು.
ಹ್ಯಾಂಗ ಹುಟ್ಟಿ ಬಂದ? ಬಹುತೇಕ ಬಹಳ ಚಲೋ ಇತಿಹಾಸದ ಅವರಳಿ ಊರಾಗ ಬಹಳ ತತ್ವಜ್ಞಾನಿಗಳದೀರಿ. ನಾವು ಬಹಳ ಮಾತಾಡಂಗಿಲ್ಲ. ನಮ್ಮ ಸಂಗೊಳ್ಳಿ ಕಂಪನಿ ಬಹಳ ಇಲ್ಲಿ ಹುರುಪಿಗೆ ಅದು ನಿಂತದ.
ಹೌದ್
ಅದು ಹೆಂಗಾಗಿದೆ ಹೇಳನು, ಸಾಲ್ಯಾಗ ಇದೊಂದು ನಿಮಿಷದೊಳಗೆ ಹೇಳಿ ನಾನು ಕ್ಯಾಲಿ ಮುಗಿಸಿ ಬಿಡ್ತೀನಿ ಇಲ್ಲಿಗೆ. ಆ ಸಂಗೊಳ್ಳಿ ರಾಯಣ್ಣ ಹುಡುಗರು ಅದಾರನ್ನ ಹೇಳಕತ್ತೀನಿ.
ಹೌದ್.
ಅದು ಹೆಂಗಾಗಿದೆ ಹೇಳನ, ಆ ಸಾಲ್ಯಾಗ ಮಾಸ್ತರ ಪಾರ್ಗಳಿಗೆ ಪೋರ್ಗಳಿಗೆ ಎಬ್ಬಿಸಿ ನಿಂದ್ರಿಸಿ ತಮ್ಮ ತಮ್ಮ ಜೀವನದ ಉದ್ದೇಶ ಕೇಳ್ತಿತ್ತು ಮಾಸ್ತರ.
ಹೆಂಗಾಗ್ಯದ್ರಿ?
ಅವಾಗ ಒಂದು ಹುಡುಗಿ ಎಬ್ಬಿಸಿ ನಿಂದ್ರಿಸ್ತದ ಮಾಸ್ತರ್, ಏ ಭಾಗ್ಯಶ್ರೀ ಎದ್ ನಿಂದ್ರಂದ. ಮತ್ತೆ ಇಲ್ಲಿ ಯಾರು ಭಾಗ್ಯಶ್ರೀ ಎದ್ ನಿಂತಿರಿ? ಮತ್ತೆ ನಾ ಅಲ್ಲಿ ಸಾಲ್ಯಾಂದ ಹೇಳಕತ್ತೀನಿ. ಅವಾಗ ಮಾಸ್ತರ್ ಅಂದ, ಭಾಗ್ಯಶ್ರೀ ನೀ ಬೆಳೆದ ದೊಡ್ಡಕ್ಕೆ ಆದ ಬಳಕ ಏನು ಸಾಧನೆ ಮಾಡ್ಬೇಕಂತ ಮಾಡಿ ಅಂತ ಮಾಸ್ತರ್ ಕೇಳ್ದ.
ಹೌದು
ಆ ಹುಡುಗಿ ಹೇಳ್ತು, ನೋಡ್ರಿ ಸರ, ನೋಡ್ರಿ ಸರ, ಇದೇ ಭೂಮಿಗಾಗಿ ಹೋರಾಡಿರ್ತಕ್ಕಂಥ, ಇದೇ ಮಣ್ಣಿಗಾಗಿ ಹೋರಾಡಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮನಂತ ಮಗಳು ಹಡಿಬೇಕನ್ನೋದೇ ನನ್ನ ಜೀವನದೇ ಉದ್ದೇಶ ರೀ ಅಂದಳು. ಮಾಸ್ತರ್ ಅಂದ, ವೆರಿ ಗುಡ್ ವೆರಿ ಗುಡ್, ತಾವು ಕುಂದ್ರ ತಂಗಿ ಅಂದ.
ಹೌದು.
ಅವಾಗ ಮತ್ತೊಂದು ಹುಡುಗಿ ಎತ್ತು, ಕಮಲಾಕ್ಷಿ ನೀ ಎತ್ ನಿಂದ್ರಂದ. ಇಲ್ಲಿ ಯಾರು ಕಮಲಾಕ್ಷಿ ಅಲ್ಲ?
ಯಾರಿಲ್ಲ, ಯಾರಿಲ್ಲ.
ಇಲ್ಲ. ಅವಾಗ ಕಮಲಾಕ್ಷಿ ಹೇಳ್ತಾನಿತ್ತಳು, ಯಾನ್ರಿ ಸರ್ ಅಂದಳು. ಅಲ್ಲ ತಂಗಿ, ಸಾಲಿ ಕಲ್ತ ಬೆಳೆದ ದೊಡ್ಡಕ್ಕೆ ಆದ ಬಳಕ ಏನು ಸಾಧನೆ ಮಾಡ್ಬೇಕಂತ ಮಾಡಿ ಅಂತ ಮಾಸ್ತರ್ ಕೇಳ್ದ.
ಹೌದು
ಅವಾಗ ಆ ಹುಡುಗಿ ಅಂತ ಏನಿಲ್ಲ ಸರ, ಇದೇ ಮಣ್ಣಿಗಾಗಿ ಹೋರಾಡಿರ್ತಕ್ಕಂಥ ವೀರ ಶೂರ ಧೀರ ಪುಂಡ ಪ್ರಚಂಡ ದುಷ್ಟ ಬ್ರಿಟಿಷರ ಗಂಡ ಸಂಗೊಳ್ಳಿ ರಾಯಣ್ಣಂತ ಮಗ ಹಡಿಬೇಕನ್ನೋದೇ ನನ್ನ ಜೀವನದ ಉದ್ದೇಶ ರೀ ಅಂದಳು. ಅವಾಗ ಮಾಸ್ತರ್ ಅಂದ, ನೀವಿಬ್ರು ಹಾಡದೆ ಹೇಳಕ್ ಕಾಣ್ತೀರಿ, ತೆಳಕೊಂದ್ರ ಅಂದ.
ಹೌದು ಹೌದ್
ತೆಳ್ಕೊಂಡ್ರೆ ಅಂದ. ಅವಾಗ ತೆಳಕೊತ್ತು. ಅವಾಗ ಏ ಇಲ್ಲಿ ಅದ ನೋಡು ಗಿರೇಕಿ, ಇಲ್ಲಿ ಕೂತ ನೋಡು ಮಗ ಹೆಂಗದ ನೀವ, ಆ ಇಂಥದ್ದು ಸಾಲೆ ಬಸಪ್ಪನ ಹುಡುಗಿತ್ತ. ಏ ನೀ ಯತ್ನಿದ್ರ ಬಸಪ್ಪ ಅಂದ. ಅವ ಯತ್ನಿತ್ತ ಯಾನ್ರಿ ಸರ್ ಅಂದ.
ಹೌದ್
ಅಲ್ಲೋ ಮಗನ ಸಾಲಿ ಕಲ್ತ ಬೆಳದ್ ದೊಡ್ಡವಾದ ಬಳಕ ಏನು ಸಾಧನೆ ಮಾಡ್ಬೇಕಂತ ಮಾಡಿ ಅಂತ ಮಾಸ್ತರ್ ಕೇಳ್ದ. ಈ ಹುಡುಗಿ ಏನ್ ಅನ್ಬೇಕು, ಏ ನಂದೇನು ಭಾಳ ದೊಡ್ಡದಿಲ್ಲ ಬಿಡ್ರಿ ಅಂದೆ.
ಹೌದ್
ಏ ಉಸುಳ ಮಗನ ದೊಡ್ಡದ್ರಲ್ಲಿ ಸಾಣದಲ್ಲಿ ಹೇಳಂದ.
ಹೌದ್
ಅವಾಗ ಈ ಹುಡುಗಂದ, ನೋಡ್ರಿ ಸರ, ನೋಡ್ರಿ ಸರ, ಇದೇ ಮಣ್ಣಿಗಾಗಿ ಹೋರಾಡಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮನಂತ ಮಗಳು, ಸಂಗೊಳ್ಳಿ ರಾಯಣ್ಣಂತ ಮಗ, ಅವ್ರಿಬ್ರು ಹಡಿಬೇಕಂತ ಮಾಡಿದ್ರ, ಅವ್ರಿಬ್ರು ಮನಸ್ಸು ಮಾಡಿದ್ರ ಅವ್ ಎರಡು ಮಕ್ಕಳನ್ನ ಅಪ್ಪ ಆಗ್ಬೇಕಂತ ಮಾಡಿದ್ರು ಅಂದತಿವ.
ಹೌದ್
ಕಾಸಿ ಒಳಗ ಇಷ್ಟು ಡೇಂಜರ್ ಅದಾವ ಹುಡುಗರು. ಅದಕ್ಕಾಗಿ ಇಲ್ಲ ಸರ್ವಿನ ಸಂದದ ಇಲ್ಲ ಮುಂದಿನ ಸಂದ್ರೆ ಬಹಳ ಒಳ್ಳೆ ಮಾತದಾವ. ಯಾಕ ಇದು ನಮ್ಮ ಶರಣರ ನಾಡಿನೊಳಗೆ ಎಂಥ ಶರಣರು ಹುಟ್ಟಿದ್ರು, ಅವರಳ್ಳಿ ಗ್ರಾಮದೊಳಗೆ ಎಂಥ ಶರಣರು ನೆಲೆಸಿದ್ರು ಅನ್ನುವಂಥ ಇತಿಹಾಸ ಬಹಳ ಚಲೋ ಅದ. ಹೆಂಗ ಮಕ್ಕಳು ಕೊಡ್ತಾನ ಮೋಕ್ಷದ ಕೇಳ.
ಹೌದ್. ಕೊರವಿ ಶಬ್ದ ಕೇಳಿ ಗೌಡಗೊಡ್ಡಿ ಬಂದಾರ ಗುಡ್ಡಕ. ಮುತ್ತಾನ ಮುಂದ ನಿಂತ ಓಡಿ ಓಡಿ ಬಿದ್ದಾರ ಪಾದಕ. ಗುರುವೇ ಕೃಪೆ ಮಾಡ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಗುರುವೇ ಕೃಪೆ ಮಾಡ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಪಟನ ಬಂಡರ ಹುಟ್ಟದ ಪುತ್ತರ, ಪಟನ ಬಂಡರ ಹುಟ್ಟದ ಪುತ್ತರ, ಬಿಡಬೇಕು ನನ್ನ ಮಠಕ.
ಏನಂತಾನ? ಬಿಡಬೇಕ ನನ್ನ ಮಠ ತಕ್ಕ ಜಂದ ತಕ್ಕ. ಇನ್ನ ಜರ ಏಣಿಟ್ಟಿರೋ ಇಲ್ಲಿ ಏಣ, ಈ ಏಣು ತೆಗೆದ್ರೆ ಅಂದ್ರೆ ಬರಬರಿ ಆಗ್ತದೆ ಕೆಲಸ. ಹಾ
ಅಮ್ಮಗೆ ಕವತೋಕ ಹರಿ ಹೇಳುವೆ ದೈವಕ ದೈವಕ
ದೈವಕ ದೈವಕ ದೈವಕ
ಶಾಂತಿ ಆಗರಿ ಮನಕ ನಮ್ಮ ಜೀವನ.
ನಮ್ಮ ಬಹುತೇಕ ಇನ್ನೊಂದ್ ಎರಡು ಹಾರ ಹಾಕಿ ಬಿಡು, 1 ರೂಪಾಯಿಗೆ ಒಂದು ಕುರ್ಕುರಿ ಅಂತ ನಾ ಮಾರ್ಕೋತ ಹೋಗ್ಬಿಡ್ತೀನಿ ಊರಾಗ.
ಅಮ್ಮಗೆ ಕವತೋಕ ಹರಿ ಹೇಳುವೆ ದೈವಕ, ಶಾಂತಿ ಆಗರಿ ಮನಕ ನಮ್ಮ ಜೀವನ ಸಾರ್ಥಕ. ಮಾದನ್ ಹೊಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ. ಏಳ ಮಠದ ಒಡೆಯ ಆದೋ ಗಂಗೆ ನಾಡಕ. ಮಾದನ್ ಹೊಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ.
ಏಳ ಮಠದ ಒಡೆಯ ಆದ ಗಂಗೆ ನಾಡಕ. ಚಂದ್ರ ಮಸ್ತರ್ನ ಸಾಹಿತ್ಯಕ್ಕ ಬೇಕಾದ್ರ ಹೋಗ ಮುರುಗನು.